ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವೋ. ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ಇಲ್ಲ ಆಚಾರ್ಯ, ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನೋ, ನಾನೇ ಬರ್ತೀನಿ ಅಂತ ಹೇಳಿದ್ದೀನಿ. ಇನ್ನು ಅದಕ್ಕಿನ್ನ ಏನು ಉತ್ತರ ಕೊಡ್ಲಿ ನಾನು?
ಎಲ್ಲ ಬರ್ತೀವಿ ಅಂತ ಹೇಳಿದ್ರೆ ಒಂದ್ ಎರಡು ದಿನ ಕಾಲಾವಕಾಶ ಕೊಟ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾ, ನಾನೇ ಬಂದು ಅಲ್ಲಿ ನಿಮ್ಮ ಆಫೀಸರ್ಸ್ಕೊಂಡು ಕರ್ಕೊಂಡು ಬರ್ತೀನಿ, ಜೊತೆನಲ್ಲಿ ಬಂದು ನಾನೇ ಬಂದು ಹೇಳಿ ಸಾಲ್ವ್ ಮಾಡಿ ಕೊಡ್ತೀನಿ, ಆಯ್ತಾ?
ಇವಾಗ ಒಂದ್ ಸ್ವಲ್ಪ ಜನ
ಸ್ವಲ್ಪ ಒಂದ್ ಎರಡು ದಿನ ಅಯ್ಯೋ ಬಿಡಮ್ಮ, ಎಲ್ಲ ಪಾರ್ಟಿ ಪಾರ್ಟಿ ಗೀರ್ಟಿ.
ಬಿಜೆಪಿ ಜೆಡಿಎಸ್ ನಜೀರಣ್ಣ ಸೇರ್ಕೊಂಡು ತಿಂಗಳು ಮಾಡ್ತಾರೆ. ಹಣ ಇಲ್ಲ, ಕರೆಕ್ಟ್ ಆಗೈತೆ ಅಣ್ಣ ಅದೆಲ್ಲನ.
ಹಾ ಹಾ
ಇ ಒ ಸಿ ಎಸ್ ಎಲ್ಲ ಬಂದಿದ್ರು, ನೋಡ್ಕೊಂಡು ಹೋಗಿದ್ರು. ಬರ್ತೀನಿ ಬರ್ತೀನಿ ಅಂತ ಆರ್ ತಿಂಗಳಾತು, ಇನ್ನು ಏನು ಇದು ಮಾಡ್ಕೊಟ್ಟಿಲ್ಲ.
ಹಾ
ಎಲ್ಲ ಕರೆಕ್ಟ್ ಆಗೈತೆ ಅಣ್ಣ.
ಹಾ
ರೋಡು ಬಿಡ್ಬೋದು, ಇಲ್ಲಿ ಸೈಟು ಕೊಡ್ಬೋದು, ಬೇಕಾದ್ರೆ ಇನ್ನೂ ಆಲ್ರೆಡಿ ಕಡಿಮೆನೆ ಕೊಡೋಣ.
ಒಂದ್ ಮೂವತ್ತಡಿ ದಾರಿನೂ ಐತಣ್ಣ, ಮೂವತ್ತು ಬಿಡಿ ಬಿಡಿ ಅವ್ರಿರ್ಲಿ.
ನಾನು ನಾನೇ ಖುದ್ದಾಗಿ
ಹ್ಞೂ ಅಣ್ಣ.
ಬೇರೆ ಆಫೀಸರ್ಸ್ಗಳು ಕರ್ಕೊಂಡು ನಾನೇ ಖುದ್ದಾಗಿ ಬರ್ತೀನಿ. ಅಲ್ಲಿ ತನಕ ಸ್ವಲ್ಪ ಸಮಾಧಾನವಾಗಿರ್ಲಿ. ಬಂದು ಆಯ್ತು ಕಣ ಹೇಳಿದ್ದು, ನಾನೇ ಅಲ್ಲಿಗೆ ಬಂದು ಅದನ್ನ ಬಗೆಹರಿಸ್ಕೊಡ್ತೀನಿ.
ಎರಡು ವರ್ಷ ಮ್ಯಾಲ ಆಯ್ತು ಸರ್ ಕೊಟ್ಟು, ಎರಡು ವರ್ಷ ಮ್ಯಾಲ ಆಯ್ತು,
ಏ ತೆಗಿಯಮ್ಮ, ಅದೆಲ್ಲ ಮಾಡಬಾರ್ದು.
ನಡೀತಾ ಇದೀವಿ ಸ್ವಾಮಿ.
ಆಫೀಸರ್ ಇವನು ತಹಸೀಲ್ದಾರರು ಇವನು ಅವರೆಲ್ಲ ಕರ್ಕೊಂಡು
ಒಬ್ಬೊಬ್ರು ಮಾತಾಡ್ಬೇಕು.
ಅಲ್ಲೇ
ಅವ್ರೊಂದಿಬ್ರ ಸರ್ ನಿಮಗ್ ಸಪೋರ್ಟ್ ಮಾಡ್ತಾ ಇರೋದು.
ನೀವು ಸ್ಕೂಲು ಕ್ಲೋಸ್ ಮಾಡ್ತಾರೆ ಮೂರು ವರ್ಷ.
ಒಬ್ರೊಬ್ರು ಮಾತಾಡಿ.
ಏ ಕಲಿ.
ಸಂಚಳ್ಳಿದೇನು ಮಾಡ್ಕೊಡ್ಲಿಲ್ಲ ಸರ್ ಸೈಟಿಂದು.
ಹಾ ಹ್ಮ್
ಇಂಗ್ಲೀಷ್ ಮೀಡಿಯಂ ಚೈನಾ ಕೊಟ್ರೆ ಬಿ ಒ ಮಾಡ್ತಾರೆ.
ಮಳೆ ಬಂದ್ರೆ ಅಣ್ಣ ಎಲ್ಲ ದೇವಸ್ಥಾನ ಇಲ್ಲ ಇಂಥ ಕಡೆ ಸ್ಕೂಲು ಆಶ್ರಯಿಸ್ತಾರ ಅಣ್ಣ. ಒಂದ್ ಐದಾರು ಮನೆ ತೀರಾ ಕತ್ತರಿಸ ಇಲ್ಲ ಅವ್ರು.
ಹ್ಮ್
ತೀರಾ ತೊಂದರೆ ಇದೆ ಸರ್.
ಇಲ್ಲ ಆಚಾರ್ಯ, ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನೋ, ನಾನೇ ಬರ್ತೀನಿ.
ದಿಕ್ಕು ತಪ್ಪಿಸಂತ ಕೆಲಸಗಳೆಲ್ಲ ಮಾಡ್ತಾರೆ ಸರ್ ಊರೊಳಗಡೆ.
ಹ್ಮ್
ಇಂಗ್ಲೀಷ್ ಮೀಡಿಯಮ್ ಬಿ ಒ ಬಂದು ಇದು ಮಾಡಿದ್ರು ಸಾಹೇಬ್ರು.
ಎಲ್ಲಿ?
ಅದೇ ನಮ್ಮ ಹಾಸ್ಟ್ಲು ಎಲ್ಲ ಆಯ್ತಲ್ಲಣ್ಣ, ಸ್ಟ್ರೆಂತ್ ಕಡಿಮೆ ಆಗೈತೆ, ಅದಕ್ಕೋಸ್ಕರ ಕ್ಲೋಸ್ ಮಾಡ್ತೀವಿ ಅಂತ.
ಹ್ಮ್ ಯಾರು ಬಿ ಒ ಯಾರು?
ಮಧುಗಿರಿ
ಅವ್ರಿಗೆ ಕೊಡು.
ಅಣ್ಣ, ಒಂದು ಹ್ಯಾಂಡಿಕ್ಯಾಪ್ಗೆ ಸಾಹೇಬ್ರ ಹತ್ರ ಮಾಡ್ಕೊಂಡು ಅವಾಗಲೇ ನೀವು ಮಾಡಿಕೊಟ್ಟಿದ್ದೀರಿ. ಇಪ್ಪತ್ತು ಅದೇ ಇಪ್ಪತ್ತೊಂದರಲ್ಲಿ ನೀವು ಸೈನ್ ಮಾಡಿದ್ರಿ, ಅದು ಹೊರಟೋಗೈತೆ.
ಏನು ಲಿಸ್ಟಿಗೆ ಸೇರಿಸ್ಬೇಕಾ? ಹ್ಮ್
ಅವಾಗ ಬಜೆಟ್ ಇದಾಗಿರಲ್ಲ, ಸಾಹೇಬ್ರ ಹತ್ರ ಕೇಳ್ಕೊಟ್ಟು ಮಧುಗಿರಿಯಲ್ಲಿ ಮಾಡಿ.
ಚಂದ್ರಶೇಖರ್ ಸರ್, ನಾನು ಒಂದೆರಡು ದಿನ ಟೈಮ್ ಕೊಡಮ್ಮ. ಆಯ್ತು, ಮೂರು ವರ್ಷದಿಂದ ಕಾಯೋ ನಾಲ್ಕು ದಿನ ಕಾಯಕೇನು?
ನಾನೇ ಬರ್ತೀನಿ ಅಂತ ಹೇಳಿದ್ರೆ ಅಲ್ಲ, ಈಗ ನಾನೇ ಬರ್ತೀನಿ ಅಂತ ಹೇಳಿದ್ದೀನಿ.
ಮಂಡಲಗೂ ಬಿಡ್ತಾ ಇಲ್ಲ.
ಇನ್ನು ಅದಕ್ಕಿನ್ನ ಏನ್ ಉತ್ತರ ಕೊಡ್ಲಿ ನಾನು?
ಬರ್ತೀವಿ ಅಂತ ಹೇಳಿದ್ರೆ ಒಂದ್ ಎರಡು ದಿನ ಕಾಲಾವಕಾಶ ಕೊಡ್ರಿ, ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾ, ನಾನೇ ಬಂದು ಅಲ್ಲಿ ನಿಮ್ಮ ಆಫೀಸರ್ಸ್ಗಳು ಕರ್ಕೊಂಡು ಬರ್ತೀನಿ, ಜೊತೆನಲ್ಲಿ ಬಂದು ನಾನೇ ಬಂದು ಹೇಳಿ ಸಾಲ್ವ್ ಮಾಡಿ ಹೋಗ್ತೀನಿ, ಆಯ್ತಾ? ಸ್ವಲ್ಪ ಒಂದ್ ಎರಡು ದಿನ.
ಬಿಜೆಪಿ ಜೆಡಿಎಸ್ ನಡೀತಿದೆ. ನಜೀರಣ್ಣ ಸೇರ್ಕೊಂಡು ತಿಂದಲ್ಲೇ ಮಾಡ್ತಾರಲ್ಲ ಆ ತರ ದೇವರಣ್ಣ.
ಅಯ್ಯೋ ಬಿಡಮ್ಮ, ಜಾ ಅವೆಲ್ಲ ಪಾರ್ಟಿ ಪಾರ್ಟಿ ಗೀರ್ಟಿ ಅವೆಲ್ಲ ಇದಕ್ಕೆಲ್ಲ ಯಾಕೆ ಹೋಗ್ತೀರಾ?
ಮನುಷ್ಯನ್ ಕರ್ಕೊಂಡ್ ಗುಡ್ಲಾಕಿದ್ದೆ ಸರ್, ತೋರ್ಸಿದ್ದೆ ಅಂತ ಕಿತ್ತಾಕ್ಬಿಟ್ರು.
ಹಾ ಆಯ್ತು.
ನಾವ್ ಎಲ್ಲಿರ್ಬೇಕು?
ಅದೇ ಒಂದ್ಸರಿ ಸ್ವಾಮಿ, ನಾವು ಹೋರಾಟ ಮಾಡಿ ಸಂಘಟನೆ ಮಾಡ್ಕೊಂಡ್ರೆ ಸಾಯ್ಬೇಕು. ನಾನು ಇದುವರೆಗೂ ಬೇರೆ ಇದೇ ಆಗ್ತದೆ.
ಹ್ಮ್.
ಹದಿನೈದು ವರ್ಷದಿಂದನ
ಒಬ್ರು ಮಾತಾಡೋದು.
ಹದಿನೈದು ವರ್ಷದಿಂದ ಅವ್ರ ಮೇಲೆ ಹೋರಾಟ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡಿದ್ದೆ ಆಗ್ತದೆ ನನಗೆ.
ಏನ್ ಮಾಡ್ಬೇಕು?
ಹೋಗಿ ಗುಡ್ಲಾಕೊಂಡ್ ಬರ್ತೀವಿ ಸರ್.
ಹಾ.